ಅಭಿ.
ಸಿ, ಅಭಿವೃದ್ಧಿ ಅಂತ ಹೇಳಿ ಇವರು ಒಳ್ಳೆ ಸಿಲ್ಕ್ ಇಂಡಿಯಾ ಥರ ನೀವು ಹದಿನೇಳು ರಾಜ್ಯಗಳಿದೆ, ಸೆವೆಂಟೀನ್ ರಾಜ್ಯ ಅಂದರೆ ಏನು ಹುಡುಗಾಟದ ಮಾತಲ್ಲ. ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ಗಳಿದೆ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬರಬೇಕು. ಇಲ್ಲಿ ಬಂದರೆ ಮೇ ಬಿ ಒಬ್ಬೊಬ್ಬರು ಒಂದು ಹತ್ತತ್ತು ಸ್ಯಾರಿ ಅಂತೂ ತೊಗೊಂಡೋಗೋದು ಡೌಟ್ ಇಲ್ಲ. ಯಾಕಂದರೆ ನನಗೆ ನೋಡಿ ನೋಡ್ತಾ ನನಗೊಂದು ಐದು ಸ್ಯಾರಿ ಇಷ್ಟ ಆಗೋಗಿದೆ. ಸೊ ಪ್ರತಿಯೊಬ್ಬರಿಗೂ ಏನು ಹೇಳ್ತೀನಿ ಅಂತ ಅಂದರೆ, ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತೋದು ಬೇಡ, ಈ ಜಾಗಕ್ಕೆ ಬಂದರೆ ನಿಮಗೆ ಕಣ್ಣಿಗೆ ಬೇಕಾದಂಥ ಸ್ಯಾರೀಸ್ ಇದೆ. ಆ್ಯಂಡ್ ನಾವು I just saw this beautiful collection, hand print ಆಗಲಿ, ವೋವನ್ ಆಗಲಿ, ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ. ಸೊ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಸೊ ಒಂದನೇ ತಾರೀಕುವರೆಗೂ ಇರುತ್ತೆ. ಎಲ್ಲರೂ ಬಿಡುವು ಮಾಡಿಕೊಂಡು ಬಂದು, ಆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಬಕ್ರೀದ್ ಬರ್ತಾ ಇದೆ. ಸೊ ನಿಮ್ಮ ಮನೆಗೆ ಲಕ್ಷ್ಮಿಗೆ ಕೂರ್ಸೋಕ್ಕೋಸ್ಕರ ಒಂದು ಒಳ್ಳೆ ಸ್ಯಾರಿನ ತಗೊಂಡೋಗಿ ಅಂತ ಕೇಳ್ಕೊತೀನಿ. ತುಂಬಾನೇ ಎಲ್ಲ ಥರನೂ ಚೆನ್ನಾಗಿದೆ. ಸಿ, ಒಂದು ಸಿಲ್ಕ್ ಸ್ಯಾರೀಸಲ್ಲಿ ನೋಡಿದ್ರೆ ಅಲ್ಲೂ ಚೆನ್ನಾಗಿದೆ. ಕ್ರೇಪಲ್ಲಿ ಬಿಹಾರ್ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಸಮಥಿಂಗ್ ಕಾಟನ್ ಪ್ರಿಂಟು, ಈ ಆಫೀಸ್ ವೇರ್ಸು, ಆ ಥರ ವೇರ್ಸ್ಗೂ ತುಂಬ ಚೆನ್ನಾಗಿದೆ. ಓನ್ಲಿ ಫೆಸ್ಟಿವಲ್ ಕಲೆಕ್ಷನ್ಸ್ ಅಲ್ಲ, ಎವ್ರಿ ಡೇ ಕಲೆಕ್ಷನ್ಸ್ಗೂ ತುಂಬ ಚೆನ್ನಾಗಿದೆ. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ಇವ್ರ ಪ್ರಿಂಟ್ಸು.
ಬನಾರಸ್.
ಸೊ ಬನಾರಸ್ ಸ್ಯಾರೀಸ್ ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿದೆ. So I loved all the collections ಇಲ್ಲಿ. ಹಾ, ಡಿಫ್ರೆನ್ಸ್ ಅಂತೂ ಖಂಡಿತ ಇರುತ್ತೆ. ಯಾಕಂದ್ರೆ ಇವಾಗ ಇಲ್ಲಿ ಒಂದೇ ತರ ಕಲೆಕ್ಷನ್ಸ್ ಇರಲ್ಲ. ಬೇರೆ ಮೇಳದಲ್ಲಿ ಏನ್ ಮಾಡ್ತಾರೆ, ಒಂದೇ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಿ ವಿಭಿನ್ನವಾದ ಕಲೆಕ್ಷನ್ಸ್ ಇದೆ ನಿಮ್ಗೆ. ಸೊ ಒಂದೇ ತರ ಅಂತ ನಿಮ್ಗೆ, ಸಿ, ಇವಾಗ ಒಂದ್ ಕಡೆ ಹೋದ್ರೆ ಬರೀ ಒಂದ್ ಸಿಲ್ಕ್ ಸ್ಯಾರೀಸೇ ಪ್ರೋಮೋ ಮಾಡ್ತಾರೆ. ಇಲ್ಲಿ ಬಂದ್ರೆ ನಿಮ್ಗೆ ಸಲ್ವಾರ್ ಪೀಸಸ್ಸು ಇದೆ, ನಾನು ಈಗ ನೋಡ್ದೆ. ಸೊ ಎಲ್ಲ ವೆರೈಟಿ ಆಫ್ಸ್ ಇದೆ. ಆ, ಜೊತೆಗೆ ಹ್ಯಾಂಡ್ ಮೇಡ್ಸ್ ಇರೋದ್ರಿಂದ that is a very good thing actually. Yeah, <laughs> collections ಅಂತೂ ತುಂಬಾ ಚೆನ್ನಾಗಿದೆ. ಯಾರು ಮನೇಲಿ ಕೂರದೆ ಬೇಗ ಬನ್ನಿ. ನಂಜ ಬಹದ್ದೂರ್ ಚೌಟ್ರಿಲಿ ನಡೀತಾ ಇದೆ ಇದು. ಒಂದನೇ ತಾರೀಕು ಒಂದು ಆ, ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಲಕ್ಷ್ಮಿ ಕೂರ್ಸಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಕೇಳ್ಕೊಂತೀನಿ. Thank you, thank you so.
ನನ್ನ ಹೆಸರು ಅಭಿನಂದ್ ಅಂತ. ನಾನು ಅಭಿವೃದ್ಧಿ ಸಂಸ್ಥೆಯಲ್ಲಿ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಮೈಸೂರಲ್ಲಿ ನಾವು ಸತತವಾಗಿ ಸತತವಾಗಿ ಬರ್ತಾನೆ ಇರ್ತೀವಿ. ಪ್ರತಿ ವರ್ಷ ಎರಡು ಸಲ, ಮೂರು ಸಲ. ಅಂದರೆ ಒಟ್ಟು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಇಲ್ಲಿಗೆ ಹೆಚ್ಚು ಕಡಿಮೆ ಒಂದು ಹಂಡ್ರೆಡ್ ಶೋಸ್ನ ನಾವು ಮೈಸೂರಲ್ಲೇ ಮಾಡಿದ್ದೀವಿ. ಆ್ಯಕ್ಚುಲಿ ಯಾವತ್ತೂ ಇಲ್ಲಿ ಆರು ದಿವಸ ಇಲ್ಲ ಹತ್ತು ದಿವಸ ಇರ್ತಿತ್ತು. ಇದು ಹದಿನಾರು ದಿವಸ ನಾವು ಮಾಡ್ತಾ ಇದ್ದೀವಿ. ಇದು ಉದ್ದೇಶ ಏನಪ್ಪ ಅಂದರೆ, ನಾವು ಪ್ರತಿ ಸಲನೂ ಬರ್ಬೇಕಾದ್ರೆ ಒಂದು ಥೀಮ್ ಇಟ್ಕೊಂಡ್ಬರ್ತೀವಿ. ಈ ಸಲ ನಾವು ಬನಾರಸ್ ಥೀಮ್ ಇಟ್ಕೊಂಡ್ಬಂದಿದ್ದೀವಿ. ಯಾಕೆ ಅಂತಂದರೆ ತುಂಬ ವೆರೈಟೀಸ್ ಅಂದರೆ ಬನಾರಸಲ್ಲಿ ಇದೆ. ಫಸ್ಟ್ ಟೈಮ್ ಅಂತ ಅನ್ಬೋದು ಮೈಸೂರಿಗೆ. ಒಟ್ಟು ಇಪ್ಪತ್ತ್ಮೂರು ಮಳಿಗೆ ಕರಿ ಬನಾರಸಿ, ಅಂದರೆ ಐವತ್ತು ಮಳಿಗೆಯಲ್ಲಿ ಇಪ್ಪತ್ತ್ಮೂರು ಮಳಿಗೆ ವಿವಿಧ ವೆರೈಟಿ, ವಿವಿಧ ಬಗೆಯ ಬನಾರಸ್ ಸೀರೆಗಳನ್ನ ವೈಭವವನ್ನು ನಮ್ಮ ಒಂದು ಕಸ್ಟಮರ್, ಮೈಸೂರಿನ ಕಸ್ಟಮರ್ ಮತ್ತು ಸುತ್ತಮುತ್ತಲ ಕಸ್ಟಮರು ಬಂದು ಇಲ್ಲಿ ನೋಡ್ಬೋದು. ಆ ಬನಾರಸ್ ಸೀರೆ ಹೇಗಿದೆ ಅಂತಂದರೆ, ಏಯ್ಟ್ ಹಂಡ್ರೆಡಿಂದ ಶುರುವಾಗಿ ಒಟ್ಟು ಎಂಬತ್ತು ಸಾವಿರ ರೂಪಾಯಿವರೆಗೆ ಬೆಲೆಯಲ್ಲಿದೆ. ಪ್ರತಿಯೊಂದು ಮಳಿಗೆಯಲ್ಲೂ ವಿವಿಧ ಬಗೆಯ ಬನಾರಸಿ ಸೀರೆಗಳನ್ನ, ಅಂದರೆ ಬನಾರಸಿ ವೈಭವ ಅಂತ ನಾವು ಹೇಳ್ಬೋದು. ಅಂದರೆ ನೆನ್ನೆಲೂ ಕಸ್ಟಮರ್ ಬಂದಿದ್ರು, ಈಗಲೂ ಇಲ್ಲಿ ಒಬ್ರು ಕಸ್ಟಮರ್ ಬಂದವ್ರೆ, ಅವ್ರು ಹೇಳ್ತಾವ್ರೆ ನಮ್ಮ ಮನೇಲಿರೋದೆಲ್ಲ ಬರೀ ಸಿಲ್ಕ್ ಇಂಡಿಯಾ ಸೀರೆನೇ ಅಂತಾನೆ. ಅಂದರೆ ಅಷ್ಟು ಮನೆ ಮಾತಾಗಿದೆ ಸಿಲ್ಕ್ ಇಂಡಿಯಾ. ಬಟ್ ಆ ಒಂದು ಭಯ ನಮಗೂ ಇರ್ತದೆ, ಯಾಕಂದ್ರೆ ನಾವು ಮೈಸೂರಿಗೆ ತಂದರೆ ಒಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮತ್ತು ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ನಾವು ತರಲೇಬೇಕು. ಆ್ಯಕ್ಚುಲಿ ಮುಂದೆ ಈಗ ಹಬ್ಬಗಳಿದೆ, ಒಂದು ವರಮಹಾಲಕ್ಷ್ಮಿ ಬರ್ತದೆ, ನಮ್ಮದು ಲಕ್ಷ್ಮಿ ಕೂರಿಸ್ತಾರೆ, ಅದಕ್ಕೆ ವರ್ಷದಿಂದ ಒಂದು ಹೊಸ ಸೀರೆ ಖರೀದಿ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ. ಮತ್ತು ಬಕ್ರೀದ್ ಫೆಸ್ಟಿವಲ್ ಬರ್ತೈತೆ, ಅಲ್ಲಿ ಅದರಲ್ಲೂ ಸುಧಾ ಸೀರೆಗಳು ಮತ್ತು ಸಲ್ವಾರ್ ಕಮೀಜ್ಗಳು ಮತ್ತು ಬನಾರಸಿ ಸೀರೆಗಳನ್ನ ಅವ್ರು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ, ಆ್ಯಕ್ಚುಲಿ ಪರ್ಚೇಸ್ ಮಾಡ್ತಾರೆ. ಇವೆಲ್ಲ ಮನಗಂಡು ಅಭಿವೃದ್ಧಿ ಸಂಸ್ಥೆ ಈ ಬಾರಿ ಒಟ್ಟು ಐವತ್ತು ಮೂರು ಮುಳಿ ಐವತ್ತ್ಮೂರು ಮಳಿಗೆಯಲ್ಲಿ ಒಟ್ಟು ಹದಿನಾರು ರಾಜ್ಯದ ಒಂದು ಸಾಂಪ್ರದಾಯಿಕ ಸೀರೆಗಳನ್ನು ನಾವು ಒಂದೇ ಕಡೆ ನಾವು ನೇರವಾಗಿ ನಾವು ಕಸ್ಟಮರ್ಗೆ ಕೊಡ್ತಾ ಇದ್ದೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಒಟ್ಟು ಹದಿನಾರು ದಿವಸ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ವ್ಯೂವರ್ಸ್ನ ಎಂಕರೇಜ್ ಮಾಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀನಿ ನಾನು.